ಇಲ್ಲ, ಯಾವುದೇ ಚಟುವಟಿಕೆ ಆಗ್ತಾ ಇಲ್ಲ ಅಂತ ಹೇಳಿದರೆ ಅದು ತಪ್ಪದು. ಯಾಕೆಂತ ಹೇಳಿದರೆ ಬಹುಶಃ ಜಿಲ್ಲೆಯಾದ್ಯಂತ ಇವತ್ತು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಆಗ್ತಾ ಇದೆ. ಅದರ ಜೊತೆಯಲ್ಲಿ ಕಾರ್ಯಕರ್ತರ ಸಣ್ಣ ಸಭೆಗಳು ಕೂಡ ಅವತ್ತು ಸಮಾವೇಶಕ್ಕೆ ಪೂರ್ವಭಾವಿಯಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಗಳು ಅಲ್ಲಲ್ಲಿ ಸಭೆಗಳು ನಡೀತು. ಆದರೆ ಇದರ ನಂತರ ಕೂಡ ಮತ್ತೆ ಎರಡು ಸಭೆಗಳು ಆಗಿರೋ ತಮ್ಮ ಗಮನಕ್ಕೆ ಬಂದಿರಬೇಕು. ಅಲಂಗಾರು, ಉಪ್ಪಿನಂಗಡಿ ಅಲಂಗಾರಿನಲ್ಲಿ ಸಭೆ ನಡೆಯಿತು. ಅದೇ ರೀತಿ ಬೇರೆ ಒಂದು 2-3 ಸಭೆಗಳು ಅದು ಬಂಟ್ವಾಳದಲ್ಲೂ ನಡೆಯಿತು, ಬೇರೆ ಬೇರೆ ಕಡೆ ನಡೆಯುತ್ತಾ ಇದೆ. ಇನ್ನು ಮತ್ತೆ ಮುಂದಿನ ಶನಿವಾರ ಭಾನುವಾರ ಮತ್ತೆ ನಡೆಯುವಂಥದ್ದಿದೆ. ತೋಕೂರಲ್ಲಿ ಕೂಡ ಒಂದು ಮೊನ್ನೆ ದಿವಸ ಒಂದು ಸಭೆ ನಡೆಯಿತು. ಮತ್ತೆ ಈ ಸಭೆಗಳ ಯೋಜನೆಗಳು ಆಗೋದಿದೆ. ಇವತ್ತು ಸಂಜೆ ಮತ್ತೆಲ್ಲ ಕಾರ್ಯಕರ್ತರು ಸೇರಿಕೊಂಡು ಆ ಸಭೆಗಳ ಬಗ್ಗೆ ತಯಾರಿಯನ್ನು ನಡೆಸುವವರಿದ್ದಾರೆ. ಒಂದು ಯಾವುದು ಕ್ಷೇತ್ರ ಇದೆ, ಕ್ಷೇತ್ರದಲ್ಲಿ ಗ್ರೌಂಡ್ ಅಂತ ಹೇಳ್ತಾರೆ, ತಳಮಟ್ಟದಲ್ಲಿ ಇವತ್ತು ಪೂರ್ತಿ ಪೂರಕವಾದಂಥ ವಾತಾವರಣ ಇದೆ. ತಳಮಟ್ಟದಲ್ಲಿ ಇವತ್ತು ಬೇಡಿಕೆ ಕೂಡ ಇದೆ. ಹೌದು, ಸತ್ಯಜಿತ್ರಿಗೆ ಕೊಡಬೇಕು, ಯಾಕೆ ಕೊಡಬಾರ್ದು ಅನ್ನುವಂಥ ಮಾತು ಇವತ್ತು ತಳಮಟ್ಟದಲ್ಲಿ ಮನೆ ಮನೆಗಳಿಗೆ ಇವತ್ತು ತಲುಪಿದೆ. ಆ ಸಮಾವೇಶದಿಂದಾಗಿ ಇವತ್ತು ಮನೆ ಮನೆಗಳಿಗೆ ತಲುಪಿದೆ. ನಮ್ಮದು ಉದ್ದೇಶ ಇದ್ದದ್ದು ಅದುವೇ, ನಾವು ಯಾವತ್ತೂ ಕಾರ್ಯಕರ್ತರ ಜೊತೆ ಇದ್ದವರು, ಹಾಗಾಗಿ ತಳಮಟ್ಟದಲ್ಲೇ ನಮಗೆ ಸುದ್ದಿ ಆಗಬೇಕಾದ್ರೆ ಅದನ್ನು ಇವತ್ತು ಕಾರ್ಯಕರ್ತರು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ವರಿಷ್ಠರು ಗಮನ ಕೊಡ್ತಾರೆ ಅಂತ ಹೇಳಿಕೊಂಡು ತಿಳ್ಕೊಳ್ತೇವೆ ನಾವು.